Hi hello, welcome back to my channel Arundhati Kalyana. ಕೆಲವರ ಸ್ವಭಾವ ಹಾಗೆ ಕಣೋ, ಅದನ್ನು ಬದಲಿಸಲು ಕೂಡ ಸಾಧ್ಯ ಇಲ್ಲ. ಅದರ ಬದಲು ನಮ್ಮ ಪಾಡಿಗೆ ನಾವು ಇರೋದು ಒಳ್ಳೆಯದು ಅಂತ ಏಜೆ ವಿಕ್ಕಿಗೆ ಹೇಳ್ತಾನೆ. ವಿಕ್ಕಿ ಕೋಪದಿಂದ ಆ ಏಜೆನಿಂದ ಕೈಯನ್ನು ಒರಟಾಗಿ ಬಿಡಿಸ್ಕೊಂಡು, ನಂಗೆ ಗೊತ್ತು ಹೀರೋ ಬಾವ, ಅವಳು ನಿಮ್ಮ ತಮ್ಮನ ಹೆಂಡತಿ ಅಂತ ಅವಳಿಗೆ ನೀವು ಏನು ಹೇಳೋಕೆ ಹೋಗೋದಿಲ್ಲ, ನನಗೆಲ್ಲ ಗೊತ್ತು, ನೀವು ಕೂಡ ಅವಳಿಗೆ ಸಪೋರ್ಟ್ ಮಾಡೋದು. ನೋಡು ವಿಕ್ಕಿ, ಅವರು ದೊಡ್ಡವರು, ಒಂದು ಮಾತು ಬೈದರೂ ಕೂಡ ಬೈಸ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಅದನ್ನೇ ದೊಡ್ಡದು ಮಾಡಿಕೊಂಡು ಅವರ ಹತ್ತಿರ ಹಠ ಸಾಧಿಸೋದು ತಪ್ಪು. ನೀನು ಇನ್ನೂ ಚಿಕ್ಕವನು, ಅದಕ್ಕೆ ಯಾರಾದರೂ ಏನಾದರೂ ಅಂದರೆ ನಿಮಗೆ ಬೇಗ ಕೋಪ ಬರುತ್ತೆ. ಸರಿ ವಿಕ್ಕಿ, ಈಗ ನನ್ನ ಜೊತೆ ನೀನು ಬಾ, ನಿನ್ನ ಕೋಪ ಹೇಗೆ ಓಡಿಸೋದು ನನಗೆ ಗೊತ್ತು ಎಂದು ಅವನ ಕೈನ ಹಿಡಿದು ಕರ್ಕೊಂಡು ಮುಂದೆ ಬಂದವನ ಕೈ ಬಿಡಿಸ್ಕೊಂಡು, ಬಿಡಿ ಹೀರೋ ಬಾವ, ನನ್ನ ದೊಡ್ಡವರು ಒಂದು ಮಾತು ಬೈದರೂ ಬೈಸ್ಕೊಳ್ಳೋದು ನನಗೂ ಕೂಡ ಗೊತ್ತು, ಆದರೆ ಅವರು ಬೈದರೂ ಕೂಡ ನಮ್ಮ ಒಳ್ಳೆಯದಕ್ಕೆ ಬೈತಾರೆ ಅಂತ. ಆದರೆ ನಿಮ್ಮ ಮನೆಯಲ್ಲಿ ಇದ್ದಾಳಲ್ಲ ಆ ಬಜಾರಿ, ಅವಳ ಮೈ ತುಂಬ ಬರೀ ಅಹಂಕಾರನೇ ಇದೆ. ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸೋ ಅವಳ ಹತ್ತಿರ ಬಯಸ್ಕೊಂಡು ಸುಮ್ಮನೆ ಇರೋಕೆ ನಾನು ಮೀರಾ ಅಲ್ಲ ಬಾವ. ಅವನ ಮಾತುಗಳನ್ನು ಕೇಳ್ತಾ ಇದ್ದ ಈಜೆಗೆ ಒಂದು ಕ್ಷಣ ಆಶ್ಚರ್ಯ ಆಯಿತು. ನೋಡಿ ಹೀರೋ ಬಾಬಾ, ಮನೆಯಲ್ಲಿ ಬಾಗಿಲಿಗೆ ಶತ್ರುಗಳೇ ಬಂದರೂ ಕೂಡ ಅವರನ್ನು ಒಳಗೆ ಕರ್ಕೊಂಡು ಉಪಚರಿಸೋ ಸಂಸ್ಕಾರ ನನ್ನ ಅಕ್ಕ ನನಗೆ ಹೇಳ್ಕೊಟ್ಟಿದ್ದಾಳೆ. ಅದೇ ಸಂಸ್ಕಾರ ನಿಮ್ಮ ಮನೆಯಲ್ಲಿ ಇರುವ ಕೆಲವರಿಗೆ ನೀವು ಹೇಳ್ಕೊಡಿ ಮೊದಲು ಎಂದವನ ಮಾತಿಗೆ ಇಷ್ಟೊತ್ತು ತಾಳ್ಮೆಯಿಂದ ಕೇಳ್ತಾ ಇದ್ದ ಏಜಿಗೆ ಅವನ ಮಾತಿಂದ ವಿಪರೀತವಾದ ಕೋಪ ಬಂದಿತು. ವಿಕ್ಕಿ ಅಂತ ಜೋರಾಗಿ ಕೂಗಲು, ನಿಮ್ಮಷ್ಟೇ ಕೋಪ ನಂಗೂ ಬರುತ್ತೆ ಹೀರೋ ಬಾವಾ, ನನ್ನ ಅಕ್ಕನಿಗೆ ಇಷ್ಟ ಅಂತ ಅವಳಿಷ್ಟದ ತಿಂಡಿನ ತಗೊಂಡು ಅವಳನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಮನೆಯೊಳಗಡೆ ನುಗ್ತಾ ಇದೀಯಾ ಅಂತ ಹೋದ್ರೆ, ಯಾರೋ ನೀನು ಕಳ್ಳನ ಹಾಗೆ ಮನೆಗೆ ನುಗ್ತಾ ಇದೀಯಾ ಅಂತ ಕೇಳ್ತಾಳೆ. ಏನೋ ಗೊತ್ತಿಲ್ಲದೆ ಹೇಳಿದ್ದಾರೆ ಬಿಡು ಅಂತ ಸುಮ್ಮನೆ ಇದ್ರೆ ನಾನು ತಂದಿದ್ದ ತಿಂಡಿಗಳನ್ನೆಲ್ಲ ನೆಲಕ್ಕೆ ಚೆಲ್ಬಿಟ್ರು. ಅಲ್ಲ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಬರ್ತಿದ್ದೆ, ಆದರೆ ಇದ್ದಾಳಲ್ಲ ನಿಮ್ಮ ಹೆಂಡತಿ ಸಹನಾ ಮೂರ್ತಿ, ಅವಳು ಬಿಡಲಿಲ್ಲ ನನ್ನ. ನನಗೆ ಹೋಗ್ಲಿ ಬಿಡಿ, ಆದರೆ ನನ್ನ ಅಕ್ಕ ಪಾಪ, ಅವಳು ಒಂದು ಇರುವೆಗೂ ಕೂಡ ನೋವನ್ನ ಮಾಡದೇ ಇರುವವಳು. ಅವಳಿಗೆ ಹಾಳಾದವಳು ದರಿದ್ರ ಅಂತ ಬಾಯಿಗೆ ಬಂದ ಹಂಗೆ ಹೇಳ್ತಾಳೆ. ಹೇಳಿ ಹೀರೋ, ಅದನ್ನೆಲ್ಲ ಕೇಳಿಸ್ಕೊಂಡು ಹೇಗೆ ಸುಮ್ಮನೆ ಇರಲಿ? ಯಾರು ಏನೇ ಹೇಳಿದರೂ ಕೇಳಿಸ್ಕೊಂಡು ಸುಮ್ಮನೆ ಇರೋದಕ್ಕೆ, ಸುಮ್ಮನೆ ಬರೋದಕ್ಕೆ ನಾನು ನಿಮ್ಮ ಹೆಂಡತಿ ಅಲ್ಲ ಹೀರೋ ಬಾವ. ಅವರು ಒಂದು ಬೈದರೆ ಹಿಂತಿರುಗಿ ನಾಲ್ಕು ಬೈದು ಬರುವ ಗುಣ ನಂದು ಎಂದವನೇ ಸೈಕಲ್ ಮೇಲಿದ್ದ ತನ್ನ ಬ್ಯಾಗ್ನ ತೆಗೆದು ಅದರೊಳಗೆ ಏಜೆ ವಿಕ್ಕಿಯ ಮನೆಗೆ ಬಂದಾಗ ಕೊಟ್ಟಿದ್ದಂತಹ ಮೊಬೈಲ್ ಫೋನ್ನ ತೆಗೆದು ಏಜೆ ಕೈಯಲ್ಲಿ ಇಟ್ಟು, ಸಾರಿ ಬಾವ, ಇದನ್ನು ಉಪಯೋಗಿಸುವ ಯೋಗ ಮತ್ತು ಯೋಗ್ಯತೆ ನನಗೆ ಇಲ್ಲ ಎಂದು ತನ್ನ ಸೈಕಲ್ನ ತಗೊಂಡು ಅವನ ಕಡೆಗೆ ತಿರುಗಿಯೂ ಕೂಡ ನೋಡದೆ ವಿಕ್ಕಿ ಅಲ್ಲಿಂದ ಮನೆಯ ಕಡೆಗೆ ಹೊರಟನು.
ಏಜೆ ಇಷ್ಟು ವರ್ಷಗಳಲ್ಲಿ ಹೇಮಾ ಅವರನ್ನ ಬಿಟ್ಟು ಅವನಿಗೆ ಮೊದಲ ಬಾರಿಗೆ ಎದುರುತ್ತರ ನೀಡಿದ್ದು ವಿಕ್ಕಿ ಮಾತ್ರ. ಆರ್ಯಗೂ ಕೂಡ ತನ್ನ ಅಣ್ಣನ ವಿರುದ್ಧ ಎದುರುತ್ತರ ನೀಡುವ ಧೈರ್ಯ ಇರಲಿಲ್ಲ. ಅವನು ತನ್ನ ಕೈಯಲ್ಲಿ ತಾನು ಪ್ರೀತಿಯಿಂದ ಕೊಟ್ಟಿದ್ದಂತಹ ಮೊಬೈಲ್ನ ಇಟ್ಟು ಹೋದ ವಿಕ್ಕಿ ಕಡೆಗೆ ನೋಡಿದ ಏಜೆ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಅಲ್ಲ, ಒಂದ್ ಮಾತು ಆಡಿದ್ರೆ ಅದಕ್ಕೆ 10 ಎದುರುತ್ತರ ನೀಡುವ ಇಂತಹ ತಮ್ಮನಿಗೆ ಒಂದು ನೋಟ ನೋಡಿದ್ರೆ ಸಾಕು, ಹೆದರಿಕೆಯಿಂದ ತನ್ನ ತಾಯಿ ಸೆರಗು ಹಿಡಿದು ಓಡಾಡುವ ಮೀರಾನ ಕಂಡು ಅವನ ತುಟಿಯಲ್ಲಿ ಮಂದಹಾಸ ಮೂಡಿತು. ಹಾಗೆ ಮೀರಾ ಮತ್ತು ವಿಕ್ಕಿ ಮೇಲೆ ವಿದ್ಯೆ ಆಡಿರುವ ಮಾತುಗಳನ್ನ ಕೇಳಿ ನಿಜವಾಗಿಯೂ ಏಜೆಗೆ ಬೇಸರ ಆಗಿತ್ತು. ಹಾಗೆ ರಸ್ತೆ ದಾಟ್ಕೊಂಡು ಬಂದ ಏಜೆ ತನ್ನ ಮನೆಯ ಕಡೆಗೆ ಕಾರು ತಿರುಗಿಸಿದನು. ಅದೆಷ್ಟು ವೇಗವಾಗಿ ಮನೆಗೆ ಬಂದನೋ ಅವನಿಗಷ್ಟೇ ಗೊತ್ತು. ವಿಕ್ಕಿ ಹೇಳಿದ ಅಷ್ಟೂ ಮಾತುಗಳು ಅವನ ಮುಖದಲ್ಲಿ ಕೋಪ ಹೆಚ್ಚಾಗುವಂತೆ ಮಾಡಿತು. ಮನೆಯ ಮುಂದಿನಲ್ಲಿ ಕಾರನ್ನ ನಿಲ್ಲಿಸಿ ಕೋಪದ ಮುಖವನ್ನ ಹೊತ್ತು ಒಳಗಡೆ ಬಂದ ಏಜೆಗೆ ಸೋಫಾ ಮೇಲೆ ಕುಳಿತುಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ವಿದ್ಯಾ ಮೊಬೈಲ್ ಹಿಡಿದು ಮಾತನಾಡುತ್ತಾ ಜೋರಾಗಿ ನಗ್ತಾ ಕೂತಿರೋದನ್ನ ಕಂಡು ಅವನ ಕೋಪವು ಮತ್ತಷ್ಟು ಹೆಚ್ಚಿಸಿತು. ಮೀರಾಗಾಗಿ ಸುತ್ತಲೂ ಕಣ್ಣಾಡಿಸಿದಾಗ ಅವಳು ಮತ್ತೆ ರೂಪ ಅವರು ಅಡುಗೆ ಮನೇಲಿ ಇರೋದು ಕಂಡು ಸೀದಾ ವಿದ್ಯಾ ಬಳಿಗೆ ಬಂದ ಏಜೆ ಅವಳ ಕೈಯಲ್ಲಿ ಹಿಡಿದಂತ ಮೊಬೈಲ್ ಫೋನ್ನ ತಗೊಂಡವನೇ ಜೋರಾಗಿ ಎತ್ತಿ ನೆಲಕ್ಕೆ ಬಿಸಾಕಿದ. ಫೋನ್ ಹಿಡಿದು ಮಾತನಾಡ್ತಾ ಕುಳಿತಿದ್ದಂತಹ ವಿದ್ಯಾ ತನ್ನ ಮುಂದೆ ಯಾರೋ ನಿಂತಂತೆ ಭಾಸವಾಗಿ ತಲೆ ಮೇಲೆ ಎತ್ತಿ ನೋಡುವಷ್ಟರಲ್ಲಿ ಅವಳ ಫೋನ್ ನೆಲಕ್ಕೆ ಎಸೆದು ಆಗ್ಬಿಟ್ಟಿತ್ತು. ಫೋನ್ ಕೂಡ ಚೂರಾಗ್ಬಿಟ್ಟಿತ್ತು. ತನ್ನ ಫೋನ್ ನೆಲದ ಮೇಲೆ ಬಿದ್ದು ಚೂರು ಚೂರಾಗಿ ಬಿದ್ದಿದ್ದನ್ನ ಕಂಡ ವಿದ್ಯಾ ಏಜೆ ಮೇಲೆ ತುಂಬಾನೇ ಕೋಪ ಬಂದರೂ ಕೂಡ ಅವನ ಮುಖವನ್ನ ನೋಡಿದವಳಿಗೆ ಅವನ ಕೋಪವನ್ನ ಕಂಡು ಕೈ ಕಾಲಲ್ಲಿ ನಡುಕ ಉಂಟಾಯಿತು. ಏನೋ ಸದ್ದಾದಂತೆ ಅನಿಸಿ ರೂಪಾ ಮತ್ತೆ ಮೀರಾ ಅವರು ಹಾಲ್ಗೆ ಬಂದು. ಹಾಲ್ಗೆ ಬಂದವರಿಗೆ ನೆಲದಲ್ಲಿ ಚೂರಾಗಿ ಬಿದ್ದಿರುವ ವಿದ್ಯೆ ಫೋನ್ ಮತ್ತು ಕೋಪದಿಂದ ಅವಳನ್ನೇ ಸುಟ್ ಬಿಡುವಂತೆ ನೋಡ್ತಾ ಇದ್ದ ಏಜೆ ಅವನ ಕೋಪದ ಅರಿವಿದ್ದ ರೂಪಾ ಅವರು ಏಜೆಗೆ ವಿದ್ಯಾ ವಿಕ್ಕಿ ಜೊತೆಗೆ ಹಾಗೆ ನಡ್ಕೊಂಡಿದ್ದು ಈ ರೀತಿ ಏನಾದರೂ ಏಜೆಗೆ ಗೊತ್ತಾಯ್ತಾ? ಆದರೆ ಈ ವಿಷಯ ಯಾರು ಹೇಳಿದ್ದು? ಮೀರಾ ಹೇಳಿದಾಳೆ ಅನ್ನೋದಕ್ಕೆ ಪಾಪ ಆ ಹುಡುಗಿ ಹಾಗಿನಿಂದ ಅಡುಗೆ ಮನೆ ಬಿಟ್ಟು ಹೊರಗಡೆನೆ ಎಲ್ಲೂ ಹೋಗಿಲ್ಲ, ಮತ್ತೆ ಯಾರು ಹೇಳಿರಬಹುದು ಎಂದು ಅವರಿಗೂ ಕೂಡ ಗೊತ್ತಾಗಲಿಲ್ಲ. ಯಾರಾದರೂ ಹೇಳಿರಲಿ, ಈ ವಿಷಯ ಗೊತ್ತಾಗಿದ್ದು ಒಳ್ಳೆಯದೇ ಆಯಿತು. ಇಲ್ಲ ಅಂದಿದ್ರೆ ಈ ವಿದ್ಯಾದರ್ಪ ಅಹಂಕಾರ ಇಳಿತಾನೆ ಇರಲಿಲ್ಲ. ರೂಪ ಅವರ ಪಕ್ಕದಲ್ಲಿ ಅವಳು ಹತ್ತಿರುವುದಕ್ಕೆ ಸಾಕ್ಷಿ ಎಂಬಂತೆ ಅವಳ ಕಣ್ಗಳು ಕೆಂಪಾಗಿ ಅವಳು ಅತ್ತಿದ್ದಾಳೆ ಅಂತ ಸಾರಿ ಸಾರಿ ಹೇಳ್ತಾ ಇತ್ತು. ಜೋರಾಗಿ ರೂಪಮ್ಮ ಎನ್ನಲು ಅವರು ಕೂಡ ಹೆದರಿಕೆಯಿಂದ ಏಜೆ ಎಂದು ಅವನ ಮುಂದೆ ಬಂದು ನಿಲ್ಲುತ್ತಲೇ, ಈ ಮನೆಯಲ್ಲಿ ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ಇದ್ದೀರಾ ಅಂತ ಕೇಳಲು ಅವರು ಹೆದರಿಕೆಯಿಂದಾನೇ ನಿಧಾನವಾಗಿ ಕತ್ತೆತ್ತಿ, ಅದು ನಿಂಗೆ ಒಂದು 5-6 ತಿಂಗಳು ಮಗುವಿಂದ ನಾನು ಇಲ್ಲೇ ಇದ್ದೀನಿ ಅನಿಸುತ್ತೆ ಎಂದು ಅವನ ಮುಖವನ್ನು ನೋಡಲು, ಅವತ್ತಿನಿಂದ ನಿಮ್ಮನ್ನು ಯಾವತ್ತಾದರೂ ಬೇರೆಯವರ ಹಾಗೆ ನಾವು ನೋಡಿದ್ದೀವಾ ಅಮ್ಮ ಎನ್ನಲು, ಅಯ್ಯೋ ಇದೇನಪ್ಪ ಹೀಗೆ ಮಾತನಾಡ್ತೀಯಾ, ನಾನು ಯಾವತ್ತಾದರೂ ಹಾಗೆ ಹೇಳಿದ್ದೀನೇನಪ್ಪ ಎಂದು ಮುಖವನ್ನು ನೋಡಲು, ಮತ್ತೆ ಮನೆಗೆ ಯಾರಾದರೂ ಬಂದರೆ ಅದು ನಮ್ಮ ಶತ್ರುಗಳೇ ಆಗಿದ್ರು ಸರಿ, ಒಳಗೆ ಕರೆದು ಉಪಚರಿಸುವ ವಂಶ ನಮ್ಮದು. ಯಾರೋ ಕಳ್ಳರು ಬಂದರು ಅಂತ ಅವರನ್ನ ಕತ್ತು ಹಿಡಿದು ಆಚೆ ನೂಕೋ ಸಂಸ್ಕಾರ ನಮ್ಮ ಮನೆಯಲ್ಲಿ ಕಲಿಸಿಲ್ಲ ಅಲ್ವಾ? ಅದನ್ನು ಈ ಮನೆಗೆ ಯಾರೇ ಬಂದರೂ ಕಲ್ತಿಲ್ಲ ಅಂದರೂ ಕೂಡ ಕಲಿಬೇಕು ಎಂದು ಕೋಪದಿಂದ ವಿದ್ಯಾ ಕಡೆಗೆ ನೋಡಲು, ಏಜೆ ಯಾಕೆ ತನ್ನ ಫೋನ್ ಒಡೆದು ಹಾಕಿದ್ದು ಎಂದು ಆಗ ವಿದ್ಯಾಗೆ ಅರಿವಾಗಿ ಹೆದರಿಕೆಯಿಂದ ತನ್ನ ರೂಮಿಗೆ ಓಡಿ ಹೋದ್ಲು. ನಂತರ ಅವನ ಮಾತುಗಳನ್ನು ಕೇಳ್ತಾ ಇದ್ದ ರೂಪ ಅವರಿಗೆ ಅದೆಷ್ಟು ಸಂತೋಷವಾಗಿತ್ತು ಅಂದರೆ ಅಲ್ಲೇ ಪಕ್ಕದಲ್ಲಿದ್ದ ಮೀರನ್ನ ಅಪ್ಪಿಕೊಂಡು ಮುದ್ದಾಡುವಷ್ಟು ಸಂತೋಷವಾಗಿತ್ತು. ಮೀರಾ ಕಡೆಗೆ ಇನ್ನೂ ಮುಖವನ್ನು ಕೆಂಪು ಮಾಡಿಕೊಂಡು ನಿಂತಿದ್ದ ಏಜೆ ಅವಳನ್ನ ನೋಡಲು ಅವಳ ಕಣ್ಣು ಹತ್ತಿರೋದಕ್ಕೆ ಸಾಕ್ಷಿ ಎಂಬಂತೆ ಕಾಣ್ತಾ ಇತ್ತು, ಕೆಂಪಗೆ ಊದ್ಕೊಂಡಿತ್ತು. ಅವಳ ಮುಖವನ್ನ ಕಂಡ ಏಜೆಗೆ ಅವಳ ಮೇಲೆ ಮತ್ತಷ್ಟು ಕೋಪ ಹೆಚ್ಚಾಯಿತು. ರೂಪಮ್ಮ ಯಾರೋ ಏನೋ ಅಂದ್ರು ಅಂತ ಅವರು ಏನು ಹೇಳ್ತಾ ಇದ್ದರು ಅನ್ನಿಸ್ಕೊಂಡು ಸುಮ್ಮನೆ ಕಣ್ಣೀರು ಸುರಿಸೋದಲ್ಲ, ಅವರು ಒಂದು ಮಾತು ಅಂದರೆ ಅದಕ್ಕೆ 10 ಮಾತು ಸೇರಿಸಿ ಅವರ ಮುಖಕ್ಕೆ ಹೊಡೆದ ಹಾಗೆ ತಿರುಗಿಸಿ ಹೇಳಬೇಕು. ನಿಮ್ಮ ಕಣ್ಣೀರನ್ನು ಯಾವುದೋ ನಾಯಿ ಬೊಗಳುತ್ತೆ ಅಂತ ಅದಕ್ಕೆ ಖಾಲಿ ಮಾಡಬೇಡಿ. ಯಾರಾದರೂ ಯೋಗ್ಯತೆ ಇರುವವರ ಮೇಲೆ ಉಪಯೋಗ ಮಾಡುವುದನ್ನು ಮೊದಲು ಕಲೀರಿ ಅಂತ ರೂಪಮ್ಮ ಅವರ ಮುಖವನ್ನು ನೋಡ್ತಾ ಮಾತಾಡ್ತಾ ಇದ್ದ ಏಜೆ. ಏಜೆ ಸೀದಾ ಹೊರಗೆ ಹೋದವನು ತನ್ನ ಕಾರನ್ನ ಸೆಟ್ ಕಡೆಗೆ ತಿರುಗಿಸಿದನು. ಇಷ್ಟೊತ್ತು ಏಜೆ ಹೇಳ್ತಾ ಇದ್ದ ಪ್ರತಿಯೊಂದು ಮಾತುಗಳು ತನ್ನ ಮೂಲಕ ಮೀರಾಗೆ ಹೇಳ್ತಾ ಇರೋದು ಅರಿವಾಗಿತ್ತು ರೂಪಾ ಅವರಿಗೆ. ಅವನು ಹೊರಟ ನಂತರ ಮೀರಾ ಬಳಿಗೆ ಬಂದ ರೂಪಾ ಅವರು ಏಜೆ ಮಾತುಗಳಿಂದ ಬೇಸರವಾಗಿ ಇನ್ನೇನು ಅವಳ ಕಣ್ಣುಗಳಿಂದ ಗಂಗಾ ತುಂಗ ಕಾವೇರಿ ಎಲ್ಲ ಹರಿಯಲು ಸಿದ್ಧವಾಗಿದೆ ಅಂತ ಅನ್ನೋ ಹಾಗೆ ಕಣ್ಣು ತುಂಬಿಕೊಂಡು ನಿಂತವಳನ್ನ ಕಂಡು, ಛೆ ಪಾಪದ ಹುಡುಗಿ, ಹಾಗೆ ತುಂಬಾನೇ ಮುಗ್ಧ ಹುಡುಗಿ, ಯಾರು ಏನೇ ಹೇಳಿದರೂ ಕೂಡ ಹಿಂತಿರುಗಿ ಒಂದು ಮಾತು ಆಡೋದೇ ಇಲ್ಲ. ಈಗ ಏಜೆ ಹೇಳಿದ ಮಾತುಗಳಿಂದ ತುಂಬಾನೇ ನೊಂದ್ಕೊಂಡಿದ್ದಾಳೆ. ಆದರೆ ಅವನು ಯಾಕೆ ಹಾಗೆ ಮಾತಾಡಿದ್ದು ಎಂಬುದನ್ನು ಅರ್ಥ ಮಾಡಿಕೊಳ್ಳೋದಿಲ್ಲ ಇವಳು ಎಂದು ಅವಳ ಭುಜದ ಮೇಲೆ ಕೈಯಿಟ್ಟು, ಅರೆ ಮೀರಾ, ಮೊದಲು ನೀನು ಎಲ್ಲದಕ್ಕೂ ಅಳೋದನ್ನ ಬಿಡು, ಒಂದೇ ಪರಿಹಾರ ಅಲ್ಲ ಅಳೋದು ಎಂದು ಅವಳ ಕಣ್ಣೀರನ್ನು ಆವರಿಸಿ ಅವಳ ಕೈನ ಹಿಡಿದು ಸೋಫಾ ಮೇಲೆ ಕೂರಿಸಿದವರು ನಿಧಾನವಾಗಿ ಅವಳ ಕೈನ ಹಿಡಿದು, ನೋಡ್ ಮೀರಾ, ಏಜೆ ಒರಟಾಗಿ ಮಾತನಾಡ್ತಾನೆ ಅಂತ ಬೇಸರ ಮಾಡ್ಕೊಳ್ಬೇಡ. ಅವನ ಮಾತುಗಳ ಹಿಂದೆ ಇರುವ ಕಾಳಜಿಯನ್ನ ಮೊದಲು ನೀನು ಅರ್ಥ ಮಾಡ್ಕೊಳ್ಳಲು ಪ್ರಯತ್ನ ಪಡು ಅಂತ ಅವಳ ಕಣ್ಣನ್ನ ಒರೆಸುತ್ತಾ, ಮುಸ್ಸಂಜೆ ಹೊತ್ತಲ್ಲಿ ಹೆಣ್ಮಕ್ಳು ಅಳ್ಬಾರ್ದು, ಹೋಗಮ್ಮ, ಹೋಗಿ ಮುಖ ತೊಳೆದು ದೇವರ ದೀಪನ ಹಚ್ಚು ಎನ್ನಲು ಸರಿ ಎಂದು ತಲೆಯಾಡಿಸಿದ ಮೀರಾ ಕಣ್ಣುಗಳನ್ನು ಒರೆಸ್ಕೊಂಡು ಮೇಲೆ ನಡೆದಳು. ಹೇಮಾ ಅವರು ಮರಳಿ ಮನೆಗೆ ಬಂದಾಗ ಮೀರಾ ದೇವರ ಕೋಣೆಯಲ್ಲಿ ದೀಪ ಹಚ್ಚುವುದನ್ನ ಕಂಡು ಅವರ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಹಾಗೆ ಅವಳ ಮುಖದ ಮೇಲಿನ ನಗುವನ್ನ ಕಂಡು, ಪಾಪ ನಿನ್ನೆ ಎಲ್ಲಾ ಜ್ವರದಿಂದ ಎಷ್ಟೊಂದು ನರಳಾಡಿದೆ ಈ ಹುಡುಗಿ, ಆದ್ರೂ ಕೂಡ ಒಂದೆರಡು ದಿನ ಸುಧಾರಿಸಿಕೊಳ್ಳೋದನ್ನ ಬಿಟ್ಟು ಎಲ್ಲ ಕೆಲಸಗಳನ್ನ ಯಾರ ಹತ್ತಿರವೂ ಹೇಳಿಸ್ಕೊಳ್ಳದೆ ಒಬ್ಳೆ ಮಾಡ್ತಾಳೆ. ನಿಜವಾಗಿಯೂ ಒಳ್ಳೆ ಮನಸ್ಸಿನ ಹುಡುಗಿ ಈ ಮೀರಾ. ಏಜೆಯವನ ಒರಟುತನವನ್ನ ಬಿಟ್ಟು ಹಳೆ ನೆನಪುಗಳನ್ನ ಮರೆತು ಮೀರಾ ಒಟ್ಟಿಗೆ ನಗ್ತಾ ಸಂಸಾರ ಮಾಡುವಂತಾದ್ರೆ ಅಷ್ಟೇ ಸಾಕು ನಂಗೆ ಎಂದು ನಿಟ್ಟುಸಿರನ್ನ ಬಿಟ್ರು. ನಂತರ ನಗುತ್ತಾ ಸೋಫಾ ಮೇಲೆ ಕುಳಿತು, ರೂಪಾ, ಒಂದು ಕಪ್ ಕಾಫಿ ಸಿಗಬಹುದೇ ಎನ್ನಲು ಕೈ ಮುಗಿದು ಕುಳಿತಿದ್ದ ಮೀರಾಗೆ ಹೇಮಾ ಅವರ ಧ್ವನಿಯನ್ನ ಕೇಳಿದ ತಕ್ಷಣವೇ ಕಣ್ಣು ತೆರೆದವಳು, ಅಮ್ಮ ನೀವು ನಿಮ್ಗೆ ಮನೆ ಈಗ ನೆನಪಾಯ್ತಾ ಎಂದು ಹೊಸಿ ಮುನಿಸನ್ನ ತೋರಿಸುತ್ತಾ ಮುಖ ತಿರುಗಿಸಿ ನಿಲ್ಲಲು, ಮೀರಾ ನಂಗೊತ್ತು ಇವತ್ತು ನಿಂಗೆ ಒಬ್ಳೇ ಇರೋದಕ್ಕೆ ತುಂಬಾನೇ ಬೇಸರ ಆಗಿತ್ತು ಅಂತ, ಆದ್ರೆ ಏನ್ ಮಾಡೋದು ನಿಂಗೆ ಗೊತ್ತಲ್ವಾ ಪುಟ್ಟ ಅವಳು ಹೇಗೆ ಅಂತ, ಅದಕ್ಕಾಗಿ ಹೋಗ್ಬೇಕಾಗಿ ಬಂತು ಎನ್ನಲು, ಅಮ್ಮ ನಂಗೇನು ಬೇಸರ ಇಲ್ಲ, ಸುಮ್ಮನೆ ಹಾಗೆ ಹೇಳಿದ್ದು ಅಷ್ಟೆ ಎಂದು ನಗುತ್ತಾ, ಅಮ್ಮ ನಿಮ್ಗೆ ಕಾಫಿ ತಗೊಂಡು ಬರ್ತೀನಿ ಎಂದು ಅಡುಗೆ ಮನೆಗೆ ನಡೆದಳು ಮೀರಾ. ನಂತರ ಆರ್ಯ ಮತ್ತು ಏಜೆ ಮನೆಗೆ ಬಂದಾಗ ರಾತ್ರಿ ಸುಮಾರು 8 ಗಂಟೆ ಆಗಿತ್ತು. ಮಧ್ಯಾಹ್ನ ಮನೆಯಲ್ಲಿ ನಡೆದ ಘಟನೆಯನ್ನ ಯಾರು ಕೂಡ ಹೇಮಾ ಅವರಿಗಾಗಲಿ ಅಥವಾ ಆರ್ಯನಿಗಾಗಲಿ ತಿಳಿಸಿರಲಿಲ್ಲ. ಏಜೆ ಮಧ್ಯಾಹ್ನ ತಾನು ಬೈದಿದ್ದಕ್ಕೆ ಎಲ್ಲಿ ಬೇಸರ ಮಾಡಿಕೊಂಡಿರಬಹುದು ಎಂದು ಮನೆಗೆ ಬಂದವನಿಗೆ ಮೊದಲು ಅವನ ಕಣ್ಣುಗಳು ಹುಡುಕಿದ್ದು ತನ್ನ ಹೆಂಡತಿ ಮೀರಾನ. ಆರ್ಯಾಗೆ ಮತ್ತು ಏಜೆಗೆ ಕಾಫಿ ತಗೊಂಡು ಬಂದವಳ ಮುಖವನ್ನ ಕಂಡು ಏಜೆ ಅವಳ ಮುಖದ ಮೇಲಿನ ನಗುವನ್ನ ಕಂಡವನ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ನಿಟ್ಟುಸಿರು ಬಿಟ್ಟ. ಏಜೆ ಕಾಫಿ ಕುಡಿದು ತನ್ನ ರೂಮಿಗೆ ನಡೆದನು. ನಂತರ ಮೀರಾ ತಂದುಕೊಟ್ಟ ಕಾಫಿ ಕುಡಿದು ವಿದ್ಯಾಗಾಗಿ ಸುತ್ತಲೂ ಕಣ್ಣಾಡಿಸಿದಾಗ ಆರ್ಯಾಗೆ ಅವಳು ಎಲ್ಲೂ ಕಾಣಿಸ್ಲಿಲ್ಲ. ಏನಿವಳು ಯಾವಾಗಲೂ ರೂಮಿನೊಳಗೆ ಅದೇನು ಮಾಡ್ತಾ ಇರ್ತಾಳೆ, ಅದಕ್ಕೆ ಜೊತೆಗೆ ಅಡುಗೆ ಮಾಡಲು ಹೆಲ್ಪ್ ಮಾಡಿದರೆ ಅಮ್ಮನಿಗೂ ಕೂಡ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗಿರೋದು ಎಂದು ಯೋಚಿಸ್ತಾ ಮೇಲೆ ನೋಡಿದವನಿಗೆ ರೂಮಿನೊಳಗಡೆ ಕಾಲಿಟ್ಟ ಆರ್ಯಾಗೆ ರೂಮಿನ ತುಂಬೆಲ್ಲ ಕೈಗೆ ಸಿಕ್ಕ ಎಲ್ಲ ವಸ್ತುಗಳನ್ನ ಎಸೆದು ಕೋಪದಿಂದ ಬೆಡ್ ಮೇಲೆ ತಲೆ ಕೆದರಿಕೊಂಡು ಕುಳಿತಿದ್ದ ವಿದ್ಯಾನ ಕಂಡು ಒಂದು ಕ್ಷಣ ಅವನಿಗೆ ಹೆದರಿಕೆನೇ ಆಗಿತ್ತು. ಎದೆ ಮೇಲೆ ಕೈ ಇಟ್ಕೊಂಡವನೇ ಸ್ವಲ್ಪ ಸುಧಾರಿಸ್ಕೊಂಡು, ಆರ್ಯ, ಏ ವಿದ್ಯಾ, ಏನೇ ಏನೇ ಇದೋ ನಿನ್ನ ಹುಚ್ಚಾಟ, ಯಾಕೆ ಹೀಗೆಲ್ಲ ಮಾಡಿದೀಯಾ ಎಂದು ಅವಳ ಪಕ್ಕದಲ್ಲಿ ಕುಳಿತು ಕೇಳಲು, ಹೌದು ರೀ, ನನಗೆ ಹುಚ್ಚು ಜಾಸ್ತಿಯಾಗಿದೆ, ಅದಕ್ಕೆ ಹೀಗೆಲ್ಲ ಆಡ್ತಾ ಇದ್ದೀನಿ, ಈಗ ನಿಮ್ಮ ಮನಸ್ಸಿಗೆ ಸಮಾಧಾನ ಆಯ್ತಾ ಎಂದು ಕೋಪದಿಂದ ಅವನ ಮುಖವನ್ನ ನೋಡಲು ಅವಳ ಹೆಗಲ ಮೇಲೆ ಕೈ ಇಟ್ಟು, ವಿದ್ಯಾ, ಏನಾಯ್ತು ನಿಂಗೆ, ಈಗ ಇಷ್ಟೊಂದು ಕೋಪ ಮಾಡಿಕೊಳ್ಳುವಂತಹದ್ದು ಏನಾಯ್ತು ಎನ್ನಲು ಅಳುತ್ತಾ ಆರ್ಯನ ಎದೆಗೆ ಒರಗಿದ ವಿದ್ಯಾ, ಆರ್ಯ, ಇಷ್ಟಕ್ಕೆಲ್ಲ ಕಾರಣ ನಿಮ್ಮ ಅತ್ತಿಗೆ ಮತ್ತು ಅಣ್ಣ ಕಣೋ ಎಂದು ಮತ್ತಷ್ಟು ಅಳ್ತಾ ಇದ್ದವಳ ಮಾತುಗಳನ್ನು ಕೇಳ್ತಾ ಇದ್ದ ಆರ್ಯನ್ಗಂತೂ ಒಂದು ಕ್ಷಣ ಆತಂಕ ಆಗಿತ್ತು. ಈ ಕತೆ ಮುಂದುವರೆಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.